Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಬ್ರೈಡಲ್ ವರ್ ಆರಿ ವರ್ಕನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಲಟ್ಕನ್ ಮಾಡ್ತಾಯಿದ್ದೀನಿ. ಬ್ರೈಡಲ್ ಡಿಸೈನ್ ಬೀಡ್ಸಲ್ಲಿ ನಾನು ಬ್ರೈಡಲ್ ಆಗಿ ನಾನು ಲಟ್ಕನ್ನ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಈ ರೀತಿ. ಇದನ್ನು ಯಾವ ರೀತಿ ನಾನು ಮಾಡಿಕೊಂಡೆ, ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಲ್ಲಿ ನೋಡ್ತಾ ಇದ್ದೀರಾ ಟ್ರಯಾಂಗಲ್ ಇರುವಂಥ ಇದು ಡಿಸೈನು, ನನ್ನದು ಬ್ಲೌಸ್ ಡಿಸೈನ್ ಏನಿದೆಯಲ್ಲ ಅದ್ರ ಬೇಸ್ ಮೇಲೆ ನಾನು ಲಟ್ಕನ್ನ ಮಾಡ್ತಾಯಿದ್ದೀನಿ. ಹೊರಗಡೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದನ್ನು ನಾನು ಟ್ರಯಾಂಗಲ್ ಬೀಡನ್ನು ತಗೊಂಡಿದ್ದೀನಿ. ಇದು ಆ್ಯಂಟಿಕ್ ಬೀಡು. ಇದನ್ನು ಫಸ್ಟು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು ಫಸ್ಟು ಅಂತ. ನಾನು ಈಗ ನಾಲ್ಕು ಬೀಡನ್ನು ನಾನು ಪೇಸ್ಟ್ ಮಾಡಿದ್ದಾಗಿದೆ. ಈಗ ನಾನು ಅದಕ್ಕೆ ಶುಗರ್ ಬೀಡ್ಸಲ್ಲಿ ಸುತ್ತ ಔಟ್ಲೈನನ್ನು ಕೊಡ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ, ಅದು ಟ್ರಯಾಂಗಲಲ್ಲಿ ಎಷ್ಟಿದೆ ಅದಷ್ಟಕ್ಕೆ ನೀಟಾಗಿ ನೋಡ್ಕೊಂಡು ನಾವು ಮೂರು ಮೂಲೆಗಳಲ್ಲೂ ಕರೆಕ್ಟಾಗಿ ಬರೋ ರೀತಿ ಬೀಡ್ಸನ್ನು ನಾವು ಅದಕ್ಕೆ ಸ್ಟಿಚ್ ಮಾಡಬೇಕಾಗತ್ತೆ ಆರಿ ನೀಡಲ್ಲಿಂದ. ಇದಾದ ನಂತರ ನಾನು ಗೋಲ್ಡ್ ಜರಿ ಥ್ರೆಡ್ ಏನಿದೆಯಲ್ಲ ಆ ಗೋಲ್ಡ್ ಜರಿ ಥ್ರೆಡ್ಡಿಂದ ನಾನು ಇದಕ್ಕೆ ವರ್ಕ್ ಮಾಡ್ಕೋತೀನಿ. ಸುತ್ತ ಎರಡು ಲೈನು, ಎರಡು ಲೇಯರಲ್ಲಿ ನಾನು ಇದಕ್ಕೆ ವರ್ಕ್ ಮಾಡ್ಕೋತೀನಿ. ನೋಡಿ, ನೋಡ್ತಾ ಇದ್ದೀರಾ, ತುಂಬಾ ನಾವು ಇದು ಏನು ಲಟ್ಕನ್ ಮಾಡ್ಕೊಡ್ತೀವಿ ನೋಡಿ, ಅದೇ ಒಂದು ಹೈಲೈಟ್ ಆಗುತ್ತೆ. ಒಂದು ಸಿಂಪಲಾಗಿ ನೀವು ಆ ವರ್ಕನ್ನು ಮಾಡಿರಿ. ಅದರಲ್ಲೇ ನಾವೇನು ಡೋರಿನ ಹಾಕ್ತೀವಲ್ಲ, ಇದು ಇದನ್ನು ನಾವು ನಾನು ಇಲ್ಲಿವರೆಗೂ ತಗೊಂಡಿರುವಂಥದ್ರಲ್ಲಿ ಡೋರಿಗೆ ನಾನು ಈ ಏನು ಡೋರಿ ಮಾಡ್ತೀನೋ ವರ್ಕ್ ಮಾಡಿರುವಂಥ ಬ್ಲೌಸ್ಗೆ ಅದಕ್ಕೆ ನಾನು ಅಮೌಂಟನ್ನು ತಗೊಳ್ಳೋದಿಲ್ಲ ಫ್ರೆಂಡ್ಸ್. ಅದೇ ಒಂದು ಹೈಲೈಟು ನನ್ನ ಬಿಸ್ನೆಸ್ ಇನ್ಕ್ರೀಸ್ ಆಗಬೇಕಾದ್ರೆ. ಯಾಕೆಂದರೆ ದೊಡ್ಡ ದೊಡ್ಡ ಕಂಪ್ನಿಗಳೇ ಆಫರ್ಗಳ ರೀತಿ ಕೊಡ್ತವೆ. ಆಗಿದ್ದಾಗ ಈ ಕಾಂಪಿಟೇಷನ್ ಯುಗದಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಅದಕ್ಕೆ ನಮಗೆ ಈಗ ಯಾರೇ ಆದರೂ ಅಷ್ಟೇ, ನಮಗೆ ಒಂದು ಕಡೆ ನಾವು ಸ್ಟಿಚ್ ಮಾಡಿಸ್ತೀವಿ ಅಂದರೆ ಅಲ್ಲಿ ಏನು ಬೆನಿಫಿಟ್ ಇದೆ ನಮಗೆ, ಅಲ್ಲಿ ಏನು ಕ್ಲೀನಾಗಿ ಕಡಿಮೆ ರೇಟಲ್ಲಿ ಸಿಗೋದಾದರೆ ತುಂಬ ಜನ ಇಷ್ಟಪಟ್ಟು ಮಾಡಿಸ್ತಾರೆ. ಆ ರೀತಿ ಇದ್ದಾಗ ನಾವು ಈ ರೀತಿ ಎಲ್ಲ ಆಫರ್ಗಳು ಕೊಡಬೇಕಾಗತ್ತೆ. ಈಗ ನೋಡಿ, ಇದಾದ ನಂತರ ನಾನು ಕಟ್ ಬೀಡ್ಸ್ ವರ್ಕಿಂದ ನಾನು ಒಂದು ರೌಂಡು ಅದನ್ನು ಕಟ್ ಕಟ್ ಬೀಡ್ ವರ್ಕನ್ನು, ಗೋಲ್ಡ್ ಕಲರ್ ಕಟ್ ಬೀಡ್ ವರ್ಕನ್ನು ನಾನು ಒಂದು ರೌಂಡಲ್ಲಿ ಡಿಸೈನನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ನೋಡ್ತಾ ಇರ್ಬೋದು, ಇದು ಜಾಸ್ತಿ ಏನು ಹೇಳ್ತಾರೆ ಮಲ್ಟಿ ಕಲರಲ್ಲಿ ಸೀರೆ ಬ್ಲೌಸ್ ಇಲ್ಲ ಫ್ರೆಂಡ್ಸ್. ಎರಡು ಏನಂತಾರೆ ಅದಕ್ಕೆ ರನ್ನಿಂಗಲ್ಲೇ ಇದೆ, ಕಾಂಟ್ರಾಸ್ಟಲ್ಲಿಲ್ಲ. ಅದರಿಂದ ಇದಕ್ಕೆ ನಾನು ಜಾಸ್ತಿ ಕಾಂಬಿನೇಷನ್ ಮಾಡೋದಕ್ಕೆ ಹೋಗಿಲ್ಲ. ಗೋಲ್ಡ್ ವಿತ್ ಆ್ಯಂಟಿಕ್ ಬೀಡನ್ನು ಉಪಯೋಗಿಸ್ಕೊಂಡು ಗೋಲ್ಡ್ ಮತ್ತು ಇದು ಸೀರೆ ಬಂದು ಸ್ವಲ್ಪ ವೈಟಿಶ್ ಆಗಿದೆ, ಮಿಕ್ಸಡ್ ಕಲರಲ್ಲಿದೆ, ಆದರೆ ಲೈಟ್ ಕಲರಲ್ಲಿದೆ. ಅದಕ್ಕೋಸ್ಕರ ನಾನು ಇದಕ್ಕೆ ನೋಡಿ ಒಂದು ಲೇಯರ್ ಆದ ನಂತರ ತಿರ್ಗಾ ಶುಗರ್ ಬೀಡಿಂದ ಇದನ್ನು ಕವರ್ ಮಾಡ್ತಾಯಿದ್ದೀನಿ. ಈ ಕವರ್ ಆದ ನಂತರ ನಾನು ಪಲ್ಸ್, ವೈಟ್ ಪಲ್ಸ್ ಇದು ಯಾಕೆಂದರೆ ಸ್ವಲ್ಪ ಸೀರೆಗೆ ಇದು ಸೆಮಿನಾರ್ ಆಗಿದೆ, ಸಿಮಿಲರ್ ಆಗಿದೆ. ಅದಕ್ಕೋಸ್ಕರ ನಾನು ಮ್ಯಾಚ್ ಆಗುತ್ತೆ ಅಂತೇಳಿ ನಾನು ಇದಕ್ಕೆ ವರ್ಕಲ್ಲೂ ಇದೆಲ್ಲ ಬಂದಿರುತ್ತೆ. ಮುಂದಿನ ವೀಡಿಯೋಸನ್ನು ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ. ತುಂಬ ಕಡಿಮೆ ರೇಟಲ್ಲಿ ಕಡಿಮೆ ಮೆಟೀರಿಯಲನ್ನು ಯೂಸ್ ಮಾಡಿಕೊಂಡು ಜಾಸ್ತಿ ಬ್ರೈಡಲ್ ಬ್ಲೌಸನ್ನು ನಾನು ಈಗಾಗಲೇ ವರ್ಕ್ ಮಾಡಿದ್ದೀನಿ. ಮುಂದಿನ ವೀಡಿಯೋಸ್ಗಳಲ್ಲೆಲ್ಲ ಅದೆಲ್ಲ ಬರುತ್ತೆ. ಈಗ ನೋಡಿ, ಇದ್ರ ಸುತ್ತಲೂ ನಾನು ಒಂದು ರೌಂಡು ಶುಗರ್ ಬೀಡ್ಸಿಂದ, ಅದು ಶುಗರ್ ಬೀಡ್ಸನ್ನು ಆ್ಯಂಟಿಕ್ ಬೀಡನ್ನೇ ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದರಿಂದ ತುಂಬಾ ಈಸಿಯಾಗಿ ಆಗತ್ತೆ, ಜೊತೆಗೆ ಕಡಿಮೆ ಖರ್ಚಲ್ಲೂ ಆಗುತ್ತೆ. ಇದನ್ನು ನಾನು ಅರ್ಧ ಕೆ ಜಿ, ಒಂದು ಕೆ ಜಿ ಆ ರೀತಿಯೇ ತಂದಿಟ್ಕೊಂಡು ಇಟ್ಕೊಳ್ಳೋದು. ನಾವು ಗ್ರಾಮ್ ಲೆಕ್ಕದಲ್ಲಿ ತಗೊಂಡ್ರೆ ಇದು ನಮಗೆ ತುಂಬಾ ಲಾಸ್ ಆಗುತ್ತೆ. ಅದಕ್ಕೆ ನೀವು ಹೊಸ್ದಾಗಿ ನೋಡೋರಿಗೆ ಇವೆಲ್ಲ ಇನ್ಫಾರ್ಮೇಷನ್ ಬೇಕಾಗತ್ತೆ ಫ್ರೆಂಡ್ಸ್. ಇದು ನೋಡಿ, ಇದು ಕವರ್ ಆಯಿತು. ಇದು ಕವರ್ ಆದ ನಂತರ ನಾನು ಇದಕ್ಕೆ ನಾನು ಸುತ್ತ ಒಂದು ಅದು ಕಟ್ಟಬೇ ಬೀಡ್ಸನ್ನು ಕುಂದನ್ಸ್ ಕುಂದನ್ಸನ್ನು ಪೇಸ್ಟ್ ಮಾಡ್ತೀನಿ. ಆ ಕುಂದನ್ಸು ಸುಧಾ ಇದಕ್ಕೆ ವರ್ಕಲ್ಲಿ ಬಂದಿದೆ ಅದು, ಅದಕ್ಕೋಸ್ಕರ ಅದಕ್ಕೆ ಮ್ಯಾಚ್ ಆಗಲಿ ಅಂಥೇಳಿ ನೋಡಿ ಈಗ ಸುತ್ತ ಅದನ್ನು ಏನು ಸ್ಟಿಚ್ ಮಾಡೋಂಗಿಲ್ಲ, ಅದು ಅವಶ್ಯಕತೆ ಬರಲ್ಲ. ಸುತ್ತ ಅದಕ್ಕೆ ನಾವು ಮಾರ್ಕ್ ಯಾವ ರೀತಿ ಮಾರ್ಕ್ ಮಾಡಿರ್ತೀವಲ್ಲ ಆ ರೀತಿಯೇ ಅದಕ್ಕೆ ಗಮ್ ಪೇಸ್ಟ್ ಮಾಡಿಬಿಟ್ಟು ಸುತ್ತ ಅದನ್ನು ಹಾಕೊಳ್ಳೋದು. ಇದನ್ನು ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಬ್ರೈಡಲ್ ಬ್ಲೌಸು ನೀವು ಈ ರೀತಿ ನಿಮ್ಮ ಬ್ಲೌಸ್ಗೆ ಫಸ್ಟು ನೀವು ಟ್ರಯಲ್ ನೋಡಿ, ನಂತರ ನೀವು ಇದನ್ನು ಫ್ರೀಯಾಗಿ ನಾನು ಮಾಡಿಕೊಡುವಂಥದ್ದು. ಇದನ್ನು ಬ್ಲೌಸ್ ನಾನೇ ವರ್ಕ್ ಮಾಡೋದ್ರಿಂದ ಇದನ್ನು ಫ್ರೀಯಾಗಿ ಕೊಡ್ತೀನಿ. ಅದರಿಂದನೂ ತುಂಬಾ ಇಷ್ಟಪಡ್ತಾರೆ. ಆರಿ ವರ್ಕ್ ಮಾಡ್ಸೋಕ್ಕಾಗ್ಬೋದು, ಸ್ಟಿಚ್ ಮಾಡ್ಸೋಕ್ಕಾಗ್ಬೋದು. ತುಂಬಾ ನನಗೆ ಕೆಲಸ ಇಲ್ಲ ಅಂದೇ ಇರೋ ರೀತಿಯಲ್ಲಿ ಕೆಲಸಗಳು ಸಿಗ್ತವೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಖಂಡಿತ ತಿಳಿಸಿ. ಧನ್ಯವಾದಗಳು.